ಓಂ ಸಮರ್ಥ ಸದ್ಗುರು ಶ್ರೀ ಸಾಯಿನಾಥಾಯ ನಮಃ. ಶ್ರೀ ಸಾಯಿಲೀಲಾಮೃತ ಅಧ್ಯಾಯ 17. ಉಪದೇಶ ಸಂಗ್ರಹ 2. ಅನುಗ್ರಹ ಬಲ. ಮುಮುಕ್ಷುವಾದವನು ಶ್ರೋತ್ರಿಯನೂ ಬಹುನಿಷ್ಠನೂ ಆದ ಗುರುವನ್ನೇ ಸಮಿತ್ತುಗಳ ಕೈಯಲ್ಲಿ ಹಿಡಿದುಕೊಂಡು ಹೋಗಿ ಆಶ್ರಯಿಸಬೇಕೆಂದು ಉಪನಿಷತ್ತುಗಳು ಹೇಳುತ್ತಲಿವೆ. ಆ ಗುರುವು ನಿರತಾಗ್ನಿಹೋತ್ರ ಪರಾಯಣನೂ ಆಗಿರಬೇಕೆಂಬುದೇ ಇದರ ಭಾವವಾಗಿರುವುದು. ಬ್ರಹ್ಮನಿಷ್ಠರೆಲ್ಲಾದರೂ ಒಬ್ಬರು ಸಿಗಬಹುದು, ಶ್ರೋತ್ರಿಯರು ಬಹುಮಂದಿ ಸಿಗಬಹುದು, ನಿರತಾಗ್ನಿಹೋತ್ರ ಪರಾಯಣರು ಎಲ್ಲೋ ಒಬ್ಬರು ಸಿಗಬಹುದು. ಆದರೆ ಈ ಮೂರು ಲಕ್ಷಣಗಳನ್ನುಳ್ಳ ಸದ್ಗುರುವು ಸಿಗುವುದು ಪರಮ ದುರ್ಲಭ. ಈ ಕಾಲದಲ್ಲಿ ಅದು ಬಹುಶಃ ಅಸಂಭವವೆಂದೇ ಹೇಳಬೇಕು. ಶ್ರೀ ಸಾಯಿ ಅಂತಹ ಮಹಾಮಹಿಮರೇ ಹೌದು. ಅವರು ಬ್ರಹ್ಮನಿಷ್ಠರೆಂದು ಬಹುಮಂದಿ ಗುರುತಿಸಿದರು. ಅವರು ನಿರತಾಗ್ನಿಹೋತ್ರಿ ಎಂಬ ವಿಚಾರವು ಎಲ್ಲವೂ ನೋಡಿರುವ ಸತ್ಯವೇ ಆಗಿದೆ. ಆದರೆ ಸರಿಸಾಟಿಯಿಲ್ಲದ ಶ್ರೋತ್ರಿಯರೆಂಬ ಸತ್ಯವನ್ನು ತಿಳಿದುಕೊಂಡವರು ಬಲು ಅಪರೂಪ. ಕಾರಣ, ಶ್ರೋತ್ರಿಯರನ್ನು ಗುರುತಿಸಬೇಕಾದಲ್ಲಿ ನಮಗೆ ಅತ್ಯಂತ ಶಾಸ್ತ್ರ ನೈಪುಣ್ಯತೆಯೇ ಇರಬೇಕು. ಅಷ್ಟೇ ಅಲ್ಲ, ಶ್ರೋತ್ರಿಯರೆಂದರೆ ನಿಜವಾದ ಅರ್ಥದಲ್ಲಿ ವೇದವನ್ನು ತಿಳಿದವರೆಂದೇ ಅರ್ಥ. ಅವರು ವೇದವಿದರೇ ಹೌದು. ಮಹಾಪತಿವ್ರತೆಯು ತನ್ನ ಸೌಂದರ್ಯ ಮತ್ತು ಪ್ರೇಮವನ್ನು ಸಂಪೂರ್ಣವಾಗಿ ತನ್ನ ಗಂಡನಿಗೆ ಮಾತ್ರ ಏಕಾಂತದಲ್ಲಿ ಹೇಗೆ ಸಮರ್ಪಿಸಿಕೊಳ್ಳುವಳೋ ಅಂತೆಯೇ ವೇದವು ಅರ್ಹನಾದವನಿಗೆ ಮಾತ್ರವೇ ತನ್ನ ಎಲ್ಲ ಅರ್ಥವನ್ನು ತಿಳಿಯಗೂಡುತ್ತದೆಂದು ಅಂಥವರೇ ವೇದವಿದುರೆಂದು ವೇದವೇ ಹೇಳಿದೆ. ಶ್ರೀ ಸಾಯಿ ಸಮರ್ಥರ ಅಂತಹ ವೇದವಿದರೇ ಹೌದು. ಅವರಿಗೆ ಮುಸಲ್ಮಾನರಿಗೆ ವೇದವಾದ ಖುರಾನ್ ಮಾತ್ರವೇ ಅಲ್ಲ, ಸನಾತನವಾದ ವೇದವು ತನ್ನ ಜ್ಞಾನ ಸಂಪತ್ತೆಲ್ಲವನ್ನೂ ಸಮರ್ಪಿಸಿರುವುದು. ಕೆಲವು ದಕ್ಷಿಣ ಪ್ರಾಂತದ ಬ್ರಾಹ್ಮಣರು ದೇಶ ಸಂಚಾರ ಮಾಡುತ್ತಾ ವೇದ ಪಂಡಿತರನ್ನು ಶ್ರೀ ಸಾಯಿ ಘನವಾಗಿ ಸತ್ಕರಿಸುವರೆಂದು ಕೇಳ್ಪಟ್ಟು ಶಿರಡಿಯ ಸೇರಿದರು. ಶ್ರೀ ಸಾಯಿ ಮುಸಲ್ಮಾನರಂತಿದ್ದ ಕಾರಣ ಅವರಿಗೆ ನಮಸ್ಕರಿಸದೆ ಅವರ ಪ್ರತ್ಯಾಮ್ನಾಯ ಪದ್ಧತಿಯ ಪ್ರಕಾರ ಭೂಮಿಯ ಮೇಲೆ ಹಸ್ತಗಳನ್ನಿರಿಸಿ ಭಗವಂತನ ಪಾದಗಳೆಂದು ಭಾವಿಸಿ ನಮಸ್ಕರಿಸಿ ವೇದ ಘೋಷ ಮಾಡಲಾರಂಭಿಸಿದರು. ಆದರೆ ಪ್ರತಿ ಬಾರಿಯೂ ಮಧ್ಯದಲ್ಲಿ ಮಂತ್ರವನ್ನು ಮರೆತರು. ಆಗ ಶ್ರೀ ಸಾಯಿನಾಥರು ನಗುನಗುತ್ತಲೇ ಅವರಿಗೆ ಆ ಮಂತ್ರದ ಸಾಲುಗಳ ಸ್ವರ ಮತ್ತು ಪದಗಳನ್ನು ಸ್ಮರಣೆಗೆ ತಂದು ಕೊಟ್ಟುತ್ತಿದ್ದರು. ಇದನ್ನು ಅರಿತ ವೇದ ಪಂಡಿತರು ಪರಮಾಶ್ಚರ್ಯಭರಿತರಾದರು. ವೇದಘೋಷವಾದ ಅನಂತರ ಬಾಬಾ ಮಾರ್ಮಿಕವಾಗಿ ನಗುತ್ತಾ, ನೀವು ಯಾರಿಗೆ ನಮಸ್ಕರಿಸಿದ್ದೀರೋ ಅವರಿಂದಲೇ ಕಾಣಿಕೆಯನ್ನು ಪಡೆಯಿರಿ ಎಂದು ವೇದಪಂಡಿತರ ಭ್ರಮನಿರಸನಗೊಳಿಸಿದರು. ಭಗವಂತನ ಅನುಗ್ರಹ ಪಡೆಯಲು ಸೊಗವೇ ವೇದಾಧ್ಯಯನ ಮಾಡಬೇಕು ಹೊರತು ಲೌಕಿಕವಾದ ಕಾಣಿಕೆಯ ಇಚ್ಛೆಯಿಂದ ಮಾಡಬಾರದೆಂಬುದೇ ಶ್ರೀ ಸಾಯಿನಾಥರ ಭಾವವಾಗಿದ್ದಿತು. ಅನಂತರ ಆ ವೇದ ಪಂಡಿತರನ್ನು ಶ್ರೀ ಸಾಯಿನಾಥರು ಘನವಾಗಿ ಸತ್ಕರಿಸಿ ಕಳುಹಿಸಿಕೊಟ್ಟರು. ನಿಜವಾಗಿಯೂ ಅನುಗ್ರಹಿಸಬೇಕಾದವರು ಅವರೇ ಅಲ್ಲವೇ? ಸದ್ಗ್ರಂಥ ಪಠನವು ಸದ್ಗುರುವಿನ ಅನುಗ್ರಹ ಬಲದಿಂದಲೇ ಸಾರ್ಥಕವಾಗುವುದು. ಅನುಗ್ರಹಕ್ಕೆ ಭಕ್ತಿ ಸಾಧನವೇ ಹೊರತು ಯುಕ್ತಿಯಲ್ಲ. ಜ್ಞಾನೇಶ್ವರಿ ಗ್ರಂಥವನ್ನು ಪಾರಾಯಣ ಮೊದಲು ಮಾಡಿದಾಗ ಎಲ್ಲ ದೇವುಗೆ ಯಾವುದೋ ಒಂದು ಬಗೆಯಾಗಿ ವಿಘ್ನ ಉಂಟಾಗುತ್ತಿರಲು ಆ ಗ್ರಂಥವನ್ನು ಶ್ರೀ ಸಾಯೀಶರ ಹಸ್ತದಿಂದ ಸ್ವೀಕರಿಸಬೇಕೆಂದುಕೊಂಡು ಆ ಗ್ರಂಥದಲ್ಲಿ 1 ರೂಪಾಯಿಯನ್ನಿಟ್ಟು ಬಾಬಾರಿಗೆ ಕೊಡಬೇಕೆಂದುಕೊಂಡನು. ತಕ್ಷಣವೇ ಶ್ರೀ ಬಾಬಾ ದೇವನಿಂದ 20 ರೂಗಳ ದಕ್ಷಿಣೆಯನ್ನು ಕೇಳಿ ಪಡೆದರು ಹೊರತು ಪಾರಾಯಣದ ವಿಚಾರವನ್ನೇ ಎತ್ತಲಿಲ್ಲ. ಆಗ ದೇವನು ಮಾನ್ಕರ್ ಎಂಬ ಭಕ್ತನ ಶ್ರೀ ಸಾಯಿನಾಥರು ಕೃಪೆಯನ್ನಂತೂ ಪಡೆದನೋ ಹೇಳೆಂದು ಮಾನ್ಕರ್ ಬಳಿ ಕೇಳಿದನು. ತಕ್ಷಣವೇ ಬಾಬಾ ದೇವನನ್ನು ಕರೆಯಿಸಿಕೊಂಡು ಮತ್ತೆ 20 ರೂಗಳ ದಕ್ಷಿಣೆಯನ್ನು ವಸೂಲಿ ಮಾಡಿದರು. ದೇವ್ ಮತ್ತೆ ಮರುದಿನ ಮಾನ್ಕರ್ನನ್ನು ಮೊದಲಿನಂತೆಯೇ ಪ್ರಶ್ನೆ ಮಾಡಿದನು. ತಕ್ಷಣವೇ ಶ್ರೀ ಸಾಯಿ ಅವನನ್ನು ಕರೆಸಿಕೊಂಡು ಈ ಬಾರಿ 25 ರೂಗಳ ದಕ್ಷಿಣೆ ಕೇಳಿ ಪಡೆದು ಕೋಪದಿಂದ, ನೀನು ಮಸೀದಿನಲ್ಲಿಯೇ ಕುಳಿತಿರು, ನನ್ನ ಹರಕು ಬಟ್ಟೆಗಳನ್ನು ಏಕೆ ಕದಿಯುತ್ತಿದ್ದಿ? ತಲೆ ನರುಕುತ್ತೀನಿ. ಈ ಪದ್ಧತಿ ಸರಿಯಲ್ಲವೇ? ಕೊಡಲಿಯಿಂದ ಕಡಿದು ಹಾಕುವೆ, ಜಾಗ್ರತೆ ಎಂದು ಗರ್ಜಿಸಿದರು. ಅವನಿಗೇನೂ ಅರ್ಥವಾಗಲಿಲ್ಲ. ಅಂದು ಮಧ್ಯಾಹ್ನ ಶ್ರೀ ಸಾಯಿನಾಥರು ಪ್ರೇಮದಿಂದ ಅವನಿಗೆ ಹರಕು ಬಟ್ಟೆಗಳ ವಿಷಯವನ್ನೆತ್ತಿ ನಿನ್ನನ್ನು ಬಾಧಪಡಿಸಿದೆನೆ? ಕಳ್ಳತನ ಮಾಡಿದಲ್ಲಿ ಒಪ್ಪಿಕೊಳ್ಳದೆ ಅನ್ಯ ಮಾರ್ಗವೇ ಇಲ್ಲ. ಏನು ಮಾಡುವುದು? ದೈವವೇ ಸಾಕ್ಷಿ ಎಂದು ಮತ್ತೆ 12 ರೂಗಳ ದಕ್ಷಿಣೆಯನ್ನು ಕೇಳಿ ಪಡೆದರು. ನೀನು ಪ್ರತಿದಿನವೂ ಬೆಳಿಗ್ಗೆ ವಾಡಾದಲ್ಲಿ ಜ್ಞಾನೇಶ್ವರಿಯನ್ನು ಪಾರಾಯಣ ಮಾಡು. ನಿನಗೆ ಲೇಸಾದ ಜರಿ ಶಾಲುವನ್ನು ಕೊಡಬೇಕಂತ ಇದ್ದೀನಿ. ಹರಕು ಬಟ್ಟೆಗಳ ಕದಿಯಲತ್ತಿ ಯಾಕೆ ಎಂದರು. ದೇವು ಅಂತೆಯೇ ಮಾಡಲು ಈ ಬಾರಿ ಪಾರಾಯಣ ಲೇಸಾಗಿ ಸಾಗಿತು. ಅವನು ಭಕ್ತಿಯೊಂದಿಗೆ ಸದ್ಗ್ರಂಥ ಪಠನದ ಮೂಲಕ ಶ್ರೀ ಸಾಯಿನಾಥರ ಪರಮಾನುಗ್ರಹವನ್ನು ಪಡೆಯಬೇಕೇ ಹೊರತು ಅವರನ್ನೂ ಇವರನ್ನೂ ಆಶ್ರಯಿಸಬಾರದೆಂಬುದೇ ಶ್ರೀ ಸಾಯಿನಾಥರ ಭಾವ. ಸಾಮಾನ್ಯರ ಬೋಧೆಯು ಹರಕು ಬಟ್ಟೆಗಳಾದರೆ ಸದ್ಗುರು ಪ್ರಸಾದಿಸುವುದು ಜರಿ ಶಾಲಿನಂತ ಹೌದು.
ಅದನ್ನು ಪಡೆಯಬೇಕಂದರೆ ಅದನ್ನು ಕೊಡುವವರ ಬಳಿಯೇ ಕೇಳಬೇಕು. ಅವರವರ ಸಂಸ್ಕಾರಕ್ಕೆ ತಕ್ಕಂತ ಅವರವರಿಗೆ ಉಪದೇಶವೀಯುವುದೇ ಸಮರ್ಥ ಸದ್ಗುರುವಿನ ಪ್ರತ್ಯೇಕ ವಿಶಿಷ್ಟತೆ ಆಗಿದೆ. ಇಲ್ಲದಿದ್ದಲ್ಲಿ ಲೆಕ್ಕಕ್ಕೆ ಸಿಗದ ಸದ್ಗ್ರಂಥಗಳೇ ಮಾನವರೆಲ್ಲರಿಗೂ ಮೋಕ್ಷನ್ನೇ ಕೊಡುತ್ತಲ್ವಾ? ವೈದ್ಯಕೀಯ ಗ್ರಂಥಗಳೆಷ್ಟಿದ್ದರೂ ಸಮರ್ಥನಾದ ವೈದ್ಯನಿಗೆ ಸಮಾನವಾಗದಲ್ಲವೇ? ಒಂದು ದಿನ ಶ್ರೀ ಸಾಯಿ ನಾನಾ ಸಾಹೇಬ್ ನಿಮೋನ್ಕರ್ನೊಂದಿಗೆ, ಕಾಕಾ, ನೀನು ಪ್ರತಿದಿನ ಭಾಗವತನ್ನು ಯಾಕೆ ಓದಬಾರದು ಎಂದು ಕೇಳಿದರು. ಆಗ ನಿಮೋನ್ಕರ್ನು, ಓದಬೇಕಂದೇ ಇದೆ, ಆದರೆ ನನಗೆ ಸಂಸ್ಕೃತ ಬಾರದು ಎಂದನು. ಆಗ ಶ್ರೀ ಸಾಯಿ, ಪರವಾಗಿಲ್ಲ, ಈ ಮಸೀದು ತಾಯಿಯೇ ಕಲಿಸಿಕೊಡುವಳು, ಓದು ಎಂದರು. ನಿಮೋನ್ಕರ್ ಅಂತೆಯೇ ಪ್ರಾರಂಭಿಸಿದನು. ಅಲ್ಪ ಕಾಲದಲ್ಲಿಯೇ ಅವನಿಗೆ ಗ್ರಂಥವು ಲೇಸಾಗಿ ಅರ್ಥವಾಗಿ ದೀಕ್ಷಿತ್, ಜೋಗ್ ಮೊದಲಾದ ಪಂಡಿತರಿಗೂ ಸಹ ಜಟಿಲವಾದ ಶ್ಲೋಕಗಳನ್ನು ವಿವರಿಸಲು ಸಮರ್ಥನಾದನು. ತನ್ನ ಪಾಂಡಿತ್ಯ ಬಗ್ಗೆ ಅವನಲ್ಲಿ ಅಹಂಕಾರ ತಲೆ ಎತ್ತಿತೋ ಏನೋ, ಕೆಲ ದಿನಗಳ ಅನಂತರ ಅವನನ್ನು ಇತರರಿಗೆ ಹೇಳಲು ನಾವ್ಯಾರು, ಆದ್ದರಿಂದ ನಮ್ಮೊಳ ಅಹಂಕಾರ ಬಲಗೊಳ್ಳುವುದು ಎಂದು ಶ್ರೀ ಸಾಯಿ ತಡೆದರು. ಪ್ರತಿಯೊಬ್ಬರೂ ನಿಮೋನ್ಕರ್ನಂತೆಯೇ ಸದ್ಗ್ರಂಥಗಳ ಸರಿಯಾಗಿ ಅರ್ಥೈಸಿಕೊಳ್ಳಲು ಶ್ರೀ ಸಾಯಿನಾಥರಂತಹ ಸಮರ್ಥ ಸದ್ಗುರುವಿನ ಕೃಪೆಯನ್ನು ಸಂಪಾದಿಸಬೇಕು. ದಾಸಗಣುವಿಗೆ ಈಶಾವಾಸ್ಯೋಪನಿಷತ್ತು ಸರಿಯಾಗಿ ಅರ್ಥವಾಗಲಿಲ್ಲ. ಪಂಡಿತ ಮಾನ್ಯರ್ಯಾರೂ ಅವನಿಗೆ ತೃಪ್ತಿಯಾಗುವಂತೆ ವಿವರಿಸಲಾರರಾದರು. ಬ್ರಹ್ಮಜ್ಞಾನಿಯೇ ವಿವರಿಸಬಲ್ಲರೆಂದು ತಿಳಿದು ಶ್ರೀ ಸಾಯಿನಾಥರನ್ನು ಬೇಡಿದನು. ಆಗ ಶ್ರೀ ಸಾಯಿ, ಇದರಲ್ಲಿ ಕಷ್ಟವೇನಿದೆ? ಪ್ರಯಾಣದಿಂದ ಹಿಂದಿರುಗಿ ಹೋಗುವಾಗ ವಿಲೇಪಾರ್ಲೆಯಲ್ಲಿದ್ದ ಕಾಕಾ ದೀಕ್ಷಿತನ ಮನೆ ಕೆಲಸದ ಹುಡುಗಿ ನಿನ್ನ ಸಂದೇಹವನ್ನು ತೀರಿಸುವಳು ಎಂದರು ಶ್ರೀ ಸಾಯಿ. ಆದರೆ ವಿನೋದ ಗೈರೆಂದು ಎಲ್ಲರೂ ತಿಳಿದರೇ ಹೊರತು ದಾಸಗಣು ಮಾತ್ರ ಬಾಬಾರ ಮಾತನ್ನು ಪೂರ್ಣವಾಗಿ ನಂಬಿ ದೀಕ್ಷಿತನ ಮನೆಗೆ ಹೋದನು. ಮರುದಿನವೇ ಒಂದು ಹಳೆಯ ಸೀರೆಯನ್ನು ಉಟ್ಟುಕೊಂಡು ಮನೆಕೆಲಸದ ಹುಡುಗಿ ಪಾತ್ರೆಗಳನ್ನು ಉಜ್ಜುತ್ತಾ ಇದ್ದಳು. ಅಂದವಾದ ಕೆಂಪು ಸೀರೆಯ ಬಗ್ಗೆ ಹಾಡುತ್ತಾ ಇದ್ದಳು. ಕನಿಕರದಿ ಕರಗಿದ ದಾಸಗಣು ಆ ಹುಡುಗಿಗೊಂದು ಒಳ್ಳೆಯ ಸೀರೆಯನ್ನು ಕೊಡಿಸಿದನು. ಮರುದಿನ ಆ ಹುಡುಗಿ ಆ ಹೊಸ ಸೀರೆಯನ್ನು ಮನೆಯಲ್ಲೇ ಭದ್ರಪಡಿಸಿ ಹಳೆಯ ಸೀರೆಯನ್ನೇ ಉಟ್ಟುಕೊಂಡು ಬಂದಳು. ಆದರೂ ಆಕೆಯ ಮುಖದಲ್ಲಿ ಸಂತೋಷವು ಪೂರ್ವದಂತೆಯೇ ಇದ್ದಿತ್ತು. ಇದನ್ನು ಜಾಗರೂಕತೆಯಿಂದ ವೀಕ್ಷಿಸುತ್ತಿದ್ದ ದಾಸಗಣುವಿಗೆ ಹೀಗೆ ತೋರಿತು: ಸುಖ ದುಃಖಗಳು ಮನೋಕಲ್ಪಿತವೇ ಹೌದು. ಸರ್ವವೂ ಈಶ್ವರಮಯವೆಂದು ಅವನ ಪ್ರಸಾದವೇ ಎಂದು ಗುರುತಿಸುವನು ಸರ್ವಕಾಲ ಸರ್ವಾವಸ್ಥದಲ್ಲಿಯೂ ಆನಂದಿಸುವನು. ಶ್ರೀ ಸಾಯಿನಾಥರು ತಮ್ಮನ್ನು ಸೇವಿಸಿರುವವರಿಗೆ ಸಾಧನೆಯೊಳು ತಕ್ಕ ಸೂಚನೆಗಳನ್ನು ನೀಯುತ್ತಿದ್ದರು. ಸೇವಕನಾದ ಅಬ್ದುಲ್ಲಾ ಹೀಗೆ ಹೇಳಿರುವನು: ಕುರಾನ್ ಪಠಿಸುವಾಗ ತೂಕಡಿಸಬೇಡವೆಂದು ಬಾಬಾ ಹೇಳಿದರು. ಮಿತವಾಗಿ ಆಹಾರ ಸೇವಿಸು, ರುಚಿಯತ್ತ ಗಮನ ಹರಿಸಬೇಡ, ಒಂದು ಬಗೆಯ ಅಡಿಗೆ ಸಾಕು, ಹೆಚ್ಚು ನಿದ್ರೆ ಮಾಡಬೇಡ ಎಂದರು. ನಾನೊಂದು ರಾತ್ರಿ ಪ್ರಾರ್ಥನೆಗೈಯುತ್ತಲೇ ಅಂಗೈಯಲ್ಲಿಯೇ ಮುಖವಿರಿಸಿಕೊಂಡು ಕೂಕಡಿಸುತ್ತಿದ್ದೆನು. ಆಗ ಸಾಯಿ, ಚಂದ್ರವನ್ನು ನೋಡ ಯತ್ನಿಸುತ್ತೀಯಾ ಹೇಗೆ ಅಂದರು. ನಾನು ಸ್ವಲ್ಪ ಹೊತ್ತಿಗೆ ಮತ್ತೆ ನಿದ್ರಾವಶನಾಗಿ ಆಯತಪ್ಪಿ ಬಾಬಾರ ಮೇಲೆಯೇ ಬಿದ್ದೆನು. ಆಗವರು ಪ್ರೇಮದಿಂದ ನನ್ನ ಪಾದಗಳನ್ನು ತಟ್ಟಿ ಎಚ್ಚರಿಸಿದರು. ನಾನು ಮರುದಿನ ಮಧ್ಯಾಹ್ನ ಬೊಗಸೆಯಲ್ಲಿ ನೀರು ತೆಗೆದುಕೊಂಡಾಗ ಅದರಲ್ಲಿ ಸ್ಪಷ್ಟವಾಗಿ ಚಂದ್ರಬಿಂಬ ಗೋಚರಿಸಿ ಪುಲಕಿತನಾದೆನು. ಆ ದರ್ಶನ ಪ್ರಸಾದಿಸುವೆನೆಂದು ಬಾಬಾ ಮೊದಲೇ ಹೇಳಿದ್ದರು. ಒಂದೊಂದು ಬಾರಿ ಅವರು ನನ್ನನ್ನು ಅವ್ಯಾಜ್ಯ ಶಬ್ದಗಳಿಂದ ಬೈಯುತ್ತಿದ್ದರು. ನನ್ನನ್ನೂ ಜೋಗ್ನನ್ನೂ ಹೊಡೆದಿದ್ದೂ ಉಂಟು. ಅದು ಅವರ ಆಶೀರ್ವಾದವೇ ಹೌದು. ಆಶ್ರಿತರ ಭಕ್ತಿ ವಿಶ್ವಾಸಗಳನ್ನು ಬಾಬಾ ಬಹುವಿಧದಿ ದೃಢಗೊಳಿಸುತ್ತಿದ್ದರು. ಅವರು ಆಗಾಗ ಭಕ್ತರಿಗೆ ಹಂಚಲು ಅಂಗಡಿಯಿಂದ ಮಿಠಾಯಿಗಳನ್ನು ತರಿಸುತ್ತಿದ್ದರು. ಆ ವರ್ತಕನು 1916ರಲ್ಲೊಂದು ದಿನ ಪ್ಲೇಗ್ ವ್ಯಾಧಿಯಿಂದ ಮರಣವನ್ನಪ್ಪಿದನು. ಶವವಾಹಿನಿಯು ಅಲ್ಲಿಯೇ ಇದ್ದಿತು. ಬಾಬಾ ಆಗಲೇ ಮಿಠಾಯಿ ತಾ ಎಂದು ನಾರ್ಕೆಯನ್ನು ಕಳುಹಿಸಿದರು. ಧೈರ್ಯವಿದ್ದರೆ ಅಲಮಾರಿಯೊಳಗಿನ ಮಿಠಾಯಿಯನ್ನು ತೆಗೆದುಕೊಂಡು ಹೋಗೆಂದು ಆ ವರ್ತಕನ ಹೆಂಡತಿ ಹೇಳಿದಳು. ಅವನು ಭಯಪಡುತ್ತಲೇ ಮಿಠಾಯಿಯನ್ನು ತೆಗೆದುಕೊಂಡು ಹೋದನು. ಬಾಬಾ ಅದನ್ನೇ ಪ್ರಸಾದವಾಗಿ ಹಂಚಿ ನಾರ್ಕೆಯೊಂದಿಗೆ, ಅದನ್ನು ತಿಂದರೆ ಸತ್ತು ಹೋಗುವೆಯೆಂದು, ಊರು ಬಿಟ್ಟರೆ ಬದುಕುವೆಯೆಂದು ಭಾವಿಸುತ್ತಿರುವೆ. ಹಾಗೆಂದೂ ಆಗಲ್ಲ. ಎಲ್ಲಿದ್ದರೂ ಸಮಯ ಬಂದಾಗ ಮೃತ್ಯು ಹೊಡೆಯುತ್ತದೆ ಎಂದರು. ಬಾಬಾ ಒಮ್ಮೊಮ್ಮೆ ಕುಷ್ಠರೋಗಿಗಳ ಕೈಯಿಂದ ಊದಿಯನ್ನು ಎಲ್ಲರಿಗೂ ಹಂಚುತ್ತಿದ್ದರು. ಆದರೂ ಯಾರಿಗೂ ಯಾವ ಪ್ರಮಾದವೂ ಸಂಭವಿಸುತ್ತಿರಲಿಲ್ಲ. ಶ್ರೀಮತಿ ಮ್ಯಾನೇಜರ್ ಹೀಗೆ ಹೇಳಿರುವಳು: ಫರಕ ಹೋಗಿದ್ದ ಒಬ್ಬ ಕುಷ್ಠರೋಗಿಯನ್ನು ಹಿಂದಕ್ಕೆ ತಿರುಗಿ ಕರೆದು ಅವನ ಚೀಲದಲ್ಲಿದ್ದ ಪಾಲುಕೋವಾವನ್ನು ನನಗೆ ಪ್ರಸಾದಿಸಿದರು. ಅವರ ಚರ್ಯ ಯಾರಿಗೂ ಅರ್ಥವಾಗಲಿಲ್ಲ. ಆದರೆ ಶ್ರೀ ಸಾಯಿ ನನ್ನ ಅಸಹ್ಯ ಭಾವನೆಯ ಗುರುತಿಸಿ ನನಗೆ ನಮ್ರತೆ, ಸಹನ, ಸೋದರ ಭಾವಗಳನ್ನು ಬೋಧಿಸುತ್ತಿರುವರೆಂದು ತಿಳಿಯಿತು. ಅವರ ಶಕ್ತಿ ಸಾಮರ್ಥ್ಯಗಳು ಆರೋಗ್ಯ ಸೂತ್ರಗಳಿಗಿಂತಲೂ ಅತೀತವಾದವೆಂದು ಗುರುತಿಸಿದೆನು. ಒಂದು ದಿನ ಸೀತಾಫಲವನ್ನು ಮಾರುವಾಕೆಯು ಹಣ್ಣುಗಳ ಬೆಲೆಯನ್ನು ಹೆಚ್ಚಾಗಿ ಹೇಳಿದಳು. ಶ್ರೀ ಸಾಯಿ ಬಹಳ ಹೊತ್ತು ಚೌಕಾಸಿ ಮಾಡಿ 10 ಅಣಗಳಿಗೆ 6 ಹಣ್ಣುಗಳು ಕೊಡೆಂದರು.
ಇಷ್ಟರಲ್ಲಿಯೇ ಮತ್ತೊಬ್ಬಾಕೆ ಆ ಹಣ್ಣುಗಳನ್ನೇ ತಂದಳು. ಆಕೆಗೆ 6 ಹಣ್ಣುಗಳಿಗೆ 10 ಹಣ್ಣುಗಳನ್ನು ಕೊಡೆಂದರು ಬಾಬಾ. ಆಕೆ ತಕ್ಷಣವೇ ಇತ್ತಳು. ಆಗ ಸಾಯಿ ಇಬ್ಬರಿಗೂ ಒಂದೊಂದು ರೂಪಾಯಿಗಳನ್ನಿತ್ತು ಮೊದಲು ಬಂದ ಹಣ್ಣು ಮಾರಾಟ ಮಾಡುವವಳಿಗೆ ಹೆಚ್ಚು ಗ್ರಾಹಕರಿರುವ ಕಾರಣ 10 ಆಣೆಗೆ 6 ಹಣ್ಣುಗಳನ್ನು, ಅನಂತರ ಬಂದ ಹಣ್ಣುಗಳಿಗೆ ಬೆಲೆ ಕಡಿಮೆ ಆಗಿರುವುದೆಂದು ಕಡಿಮೆ ಬೆಲೆಯನ್ನು ನಿರ್ಣಯಿಸಿದನು. ಆದರೂ ಅವರವರ ಪುಣ್ಯ ಫಲವನ್ನು ಅವರವರು ಹೊಂದುವರು ಎಂದರು. ಪುಣ್ಯಸೂತ್ರವಂತೂ ವರ್ತಿಸುತ್ತದೆಯೋ ಅಲ್ಲವೇ? ಶ್ರೀ ಸಾಯಿನಾಥರ ಅನುಗ್ರಹವು ಒಮ್ಮೊಮ್ಮೆ ಮಾತಿಗೆ ನಿಲುವದ ಅನುಭವವಾಗಿ ಭಕ್ತರಿಗೆ ಲಭಿಸುವುದು. ನಾರಾಯಣಾಶ್ರಮ್ ಹೀಗೆ ಹೇಳಿರುವನು. ಭಕ್ತರ ಆತ್ಮವಿಕಾಸಕ್ಕಾಗಿ ಬಾಬಾರ ಪ್ರತ್ಯಕ್ಷ ಸಾನ್ನಿಧ್ಯವೇ ಬೇಕೆಂಬುದಿಲ್ಲ. ಮಸೀದಿಯೊಳಗೆ ಮಾತ್ರವೇ ಅಲ್ಲದೆ ಭಕ್ತರ ಮನೆಯ ಕೋಣೆಯೊಳಗೂ ಬಾಬಾರ ಪ್ರಭಾವವಿರುವುದು. ಆದರೆ ಬಾಬಾ ಪ್ರಸಾದಿಸುವುದನ್ನೆಲ್ಲ ಸ್ವೀಕರಿಸುವವರ್ಯಾರೂ ಇಲ್ಲವನಿಸುತ್ತದೆ. ಅವರ ಅನಂತರ ಅವರ ಸ್ಥಾನಕ್ಕೂ ವಾರಸುದಾರರು ಸಹಿತನೂ ಇಲ್ಲ, ವಾರಸರು ಸಹಿತ ಇಲ್ಲ. ಅವರ ಸ್ಪರ್ಶ ಕೆಲವು ವಿಚಿತ್ರ ವಿಶೇಷ ಅನುಭವಗಳನ್ನು, ಶಕ್ತಿಗಳನ್ನು ಪ್ರಸಾದಿಸುತ್ತಿತ್ತು. ಒಮ್ಮೊಮ್ಮೆ ಭಕ್ತನ ತಲೆಯನ್ನು ಒಂದು ಪ್ರತ್ಯೇಕ ರೀತಿಯಲ್ಲಿ ಸ್ಪರ್ಶಿಸುತ್ತಿದ್ದರು ಅಥವಾ ಅಪವಿತ್ರ ಭಾವ ಪರಂಪರೆಗಳನ್ನು ನಿಗ್ರಹಿಸುವಂತೆ ಭಕ್ತನ ಶಿರಸ್ಸಿನ ಮೇಲೆ ಬಲವಾಗಿ ಒತ್ತುತ್ತಿದ್ದರು ಅಥವಾ ಪದೇ ಪದೇ ತಟ್ಟುತ್ತಿದ್ದರು. ಹಾಗೆ ಮಾತ್ರವೇ ಅಲ್ಲದೆ ಭಕ್ತನ ಶಿರಸ್ಸು ಮತ್ತು ಬೆನ್ನನ್ನು ವಿಚಿತ್ರವಾದ ಬಗೆಯಲ್ಲಿ ಸವರಿಸುತ್ತಿದ್ದರು. ಒಂದೊಂದು ಸ್ಪರ್ಶಕ್ಕೆ ಒಂದೊಂದು ಬಗೆಯ ಪ್ರಭಾವವಿತ್ತಿತ್ತು. ಅಷ್ಟು ಮಾತ್ರವೇ ಅಲ್ಲದೆ ಶ್ರೀ ಬಾಬಾ ಅದೃಶ್ಯವಾಗಿಯೂ ಭಕ್ತನೊಳು ಅದ್ಭುತವಾದ ಸತ್ವಯುತನಾದ ಬದಲಾವಣೆಯನ್ನು ತರುತ್ತಿದ್ದರು. ನನಗೆ 1914ರಲ್ಲಿ ಶಿರಡಿಗೆ ಹೋದಾಗ ಶ್ರೀ ಬಾಬಾ ಮೌನವಾಗಿಯೇ ಈ ಸೃಷ್ಟಿಯಲ್ಲಿನ ಭೇದಗಳು ಅಸತ್ಯವೆಂದು, ಎಲ್ಲದಕ್ಕೂ ಆಧಾರವಾದದ್ದು ಒಂದೇ ಸತ್ಯವೆಂಬ ಅನುಭವನ್ನಿತ್ತರು. ಆದರೆ ನನಗೆ ತಿಳಿಯದಂತೆ ಶ್ರೀ ಬಾಬಾ ಮಾತಿನಲ್ಲಿ ಹೇಗೆ ಎಂದೂ ಹೇಳಲಿಲ್ಲ. ಇದನ್ನೇ ದಕ್ಷಿಣಾಮೂರ್ತಿ ತತ್ವವೆಂದು ಆದಿಶಂಕರರು ಕೀರ್ತಿಸಿರುವರು. ಜನಾರ್ದನ್ ಗಲ್ವಂಕರ್ ಹೀಗೆ ಬರೆದಿರುವನು: ಸಾಯಿ 1917ರಲ್ಲಿ ಒಂದು ಬಾರಿ ತಮ್ಮ ಹಸ್ತವನ್ನು ನನ್ನ ಮಸ್ತಕದ ಮೇಲೆ ಇರಿಸುತ್ತಿದ್ದಂತೆಯೇ ನನಗೊಂದು ವಿಚಿತ್ರವಾದ ಅನುಭವವುಂಟಾಗಿ ಸುತ್ತಮುತ್ತಲಿನ ಪರಿಸರವನ್ನು ಮಾತ್ರವೇ ಅಲ್ಲದೆ ನನ್ನನ್ನೇ ನಾನು ಮರೆತೆನು. ಆ ದಿನದಿಂದ ನನಗೆ ಆಧ್ಯಾತ್ಮದ ಬಗ್ಗೆ ನಿಜವಾದ ಶ್ರದ್ಧೆಯುಂಟಾಯಿತು. ಅಂತೆಯೇ ಒಂದು ದಿನ ಕಾಪರ್ಡೆಗೆ ಶ್ರೀ ಸಾಯಿ ಪದೇ ಪದೇ ಚಿಲಿಂ ಸೇದಲಿತ್ತರು. ಕಾಪರ್ಡೆ ಚಿಲಿಂ ಸೇದುತ್ತಲೇ ಅವನ ಎಲ್ಲ ಸಂದೇಹಗಳು ತೀರಿ ಆನಂದ ಉತ್ಕಂಠ ಆಯಿತು.
ಚಿಲಿಂನೊಳು ಶ್ರೀ ಸಾಯಿ ಹೊಗೆಸೊಪ್ಪನ್ನ ಮಾತ್ರವೇ ಹಾಕಿರುವರೆಂಬುದ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲವಲ್ಲವೇ? ಬಾಬಾರ ಸಂದೇಶ ಸಮಯಕ್ಕೆ ಸರಿಯಾಗಿ ಬಂದ ಸದ್ಗ್ರಂಥಗಳ ಮೂಲಕವೂ ಭಕ್ತರಿಗೆ ಸೇರುವುದು. ಅಂಬೇಡ್ಕರ್ 7 ವರ್ಷಗಳ ಕಾಲ ಬಹಳ ಕಷ್ಟನಷ್ಟಗಳನ್ನು ಅನುಭವಿಸಿದನು. ಎಷ್ಟು ಬಾರಿ ಶಿರಡಿಗೆ ಭೇಟಿಯಿತ್ತನೂ ಅವು ಕಡಿಮೆ ಆಗಲಿಲ್ಲ. ಕಡೆಗೆ ಶ್ರೀ ಬಾಬಾರ ಸನ್ನಿಧಿಯಲ್ಲಿಯೇ ಪ್ರಾಣತ್ಯಾಗ ಮಾಡಿದಲ್ಲಿ ಮರುಜನ್ಮವಾದರೂ ಚೆನ್ನಾಗಿರುವುದೆಂದು ತಿಳಿದು 1916ರಲ್ಲಿ ಶಿರಡಿಯ ಸೇರಿದನು. ಅವನು ದೀಕ್ಷಿತ್ ವಾಡದ ಬಳಿ ಕುಳಿತು ಆಲೋಚಿಸುತ್ತಿರಲು ಸಗುಣಮೇರು ನಾಯಕನು ಅಂಬಾಡೇಕರಿಗೊಂದು ಪುಸ್ತಕವನ್ನು ಕೊಟ್ಟನು. ಅದನ್ನು ತೆರೆಯುತ್ತಿದ್ದಂತೆಯೇ ಅದರ ಒಳಗೆ ಇದ್ದ ವಿಷಯವು ಇಂತಿತ್ತು. ಶ್ರೀ ಅಕ್ಕಲಕೋಟ ಸ್ವಾಮಿ ಸಮರ್ಥರ ಭಕ್ತನೊಬ್ಬನು ಕಷ್ಟನಷ್ಟಗಳನ್ನು ಸಹಿಸಿಕೊಳ್ಳಲಾಗದೆ ಒಂದು ಬಾವಿಯಲ್ಲಿ ಜಗಿದನು. ಸ್ವಾಮಿ ಸಮರ್ಥರು ಅವನನ್ನು ರಕ್ಷಿಸಿ, ಕರ್ಮವನ್ನು ಅನುಭವಿಸದೆ ಅನ್ಯ ಮಾರ್ಗವಿಲ್ಲವು. ಹೀಗೆ ತಪ್ಪಿಸಿಕೊಂಡರೆ ಮತ್ತೆ ಜನ್ಮವೆತ್ತಿ ಅನುಭವಿಸಬೇಕಾಗುವುದು. ಇದರೊಂದಿಗೆ ಆತ್ಮಹತ್ಯೆಯ ಪಾಪವು ಜೊತೆಯಾಗುವುದು. ಅದಕ್ಕಿಂತಲೂ ಒಂದೇ ಬಾರಿ ಅನುಭವಿಸಿ ತೀರಿಸಿದಲ್ಲಿ ಮೇಲು ಉಂಟಾಗುವುದು ಎಂದರು. ಇದನ್ನು ಓದಿದ ನಂತರ ಅಂಬೇಡ್ಕರ್ ಮಸೀದಿಯ ಪ್ರವೇಶಿಸುತ್ತಲೇ, ನೀನು ಅಕ್ಕಲ್ಕೋಟೆ ಸ್ವಾಮಿ ಹೇಳಿದ ಮಾರ್ಗವನ್ನೇ ಅನುಕರಿಸು ಎಂದರು ಬಾಬಾ. ಅಂತೆಯೇ ಒಂದು ಬಾರಿ ಪರಮಹಂಸನ ಲಕ್ಷಣಗಳನ್ನು ಶ್ರೀ ಸಾಯಿ ಹೇಳಬೇಕೆಂದು ಶ್ಯಾಮ ಬಯಸಿದನು. ಅವನನ್ನು ತಕ್ಷಣವೇ ಹೋಗಿ ದೀಕ್ಷಿತನ ಹೇಳುತ್ತಿದ್ದ ಪುರಾಣವನ್ನು ಕೇಳೆಂದರು ಶ್ರೀ ಬಾಬಾ. ಅವನು ಅಲ್ಲಿಗೆ ಹೋಗುವ ಸಮಯಕ್ಕೆ ಸರಿಯಾಗಿ ಭಾಗವತ 11ನೇ ಅಧ್ಯಾಯ 18ನೇ ಶ್ಲೋಕದಲ್ಲಿಯೂ ಪರಮಹಂಸ ಲಕ್ಷಣಗಳನ್ನು ಕಾಕಾ ದೀಕ್ಷಿತ್ ವರ್ಣಿಸುತ್ತಿದ್ದನು. 1909ರಲ್ಲೊಂದು ದಿನ ಮಸೀದಿಯಲ್ಲಿದ್ದ ಶ್ಯಾಮರಾವ್ನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಎದ್ದಿತ್ತು. ಆಗ ಶ್ರೀ ಸಾಯಿ ಅವನನ್ನು ತಕ್ಷಣವೇ ಒಂದು ದೇವಾಲಯದಲ್ಲಿ ಒಬ್ಬ ಆಕೆ ಓದುತ್ತಿದ್ದ ಪುರಾಣವನ್ನು ಕೇಳೆಂದು ಕಳುಹಿಸಿಕೊಟ್ಟರು. ಅವನು ಅಲ್ಲಿಗೆ ತಲುಪಿದ ಸಮಯಕ್ಕೆ ಸರಿಯಾಗಿ ಆಕೆ ಓದುತ್ತಿದ್ದ ಶ್ಲೋಕವು ಅವನಿಗೆ ಸಮಾಧಾನಕರವಾದ ಉತ್ತರವನ್ನಿತ್ತಿತ್ತು. ಶ್ರೀ ಸಾಯಿನಾಥಾರ್ಪಣಮಸ್ತು. ಶುಭಂ ಭವತು. ಜೈ ಸಾಯಿ ಮಾಸ್ಟರ್.